ಚಿಕ್ಕೋಡಿ ತಾಲೂಕಿನ ಶಿರಗಾಂವ್ ಗ್ರಾಮದಲ್ಲಿ ಒಂದು ಕೋಟಿ ತೊಂಬತ್ತೈದು ಲಕ್ಷ ರೂಪಾಯಿ ರಸ್ತೆ ಕಾಮಗಾರಿಗೆ ಶಾಸಕರಿಂದ ಚಾಲನೆ. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಶಿರಗಾಂವ್ದಲ್ಲಿ ಬರುವ ಶಿರಗಾಂವಾಡಿ ಗ್ರಾಮದ ಬಸ್ ನಿಲ್ದಾಣದಿಂದ ಶಿರಗಾಂವ್ ನಾಗರಾಳ್ ರಸ್ತೆಗೆ ಲಕ್ಷ್ಮೀ ದೇವಸ್ಥಾನದವರೆಗೆ ಕೂಡು ರಸ್ತೆ ನಿರ್ಮಾಣಕ್ಕಾಗಿ ಮತ್ತು ಶಿರಗಾಂವ್ ತಪಕರವಾಡಿ ರಸ್ತೆಯಿಂದ ಶಿರಗಾಂವಾಡಿ ಮುಖಾಂತರ ಶಿರಗಾಂವ್ ಇಂಚಲ್ಕರಂಜಿ ರಸ್ತೆಗೆ ಕೂಡು ರಸ್ತೆ ನಿರ್ಮಾಣಕ್ಕಾಗಿ ರೈತರ ಹಾಗೂ ಸ್ಥಳೀಯರ ಬೇಡಿಕೆ ಇತ್ತು. ಆದ್ದರಿಂದ ಈ ವಿಷಯವನ್ನು ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಮತ್ತು ಸನ್ಮಾನ್ಯ ಶ್ರೀ ಗಣೇಶ್ ಹುಕ್ಕೇರಿ ಅವರಿಗೆ ತಿಳಿಸಿದಾಗ ತಕ್ಷಣ ರೈತರಿಗೆ ಹಾಗೂ ಸ್ಥಳೀಯರಿಗೆ ಅನುಕೂಲಕ್ಕಾಗಿ ಅನುದಾನ ಬಿಡುಗಡೆ ಮಾಡಿಸಿ ಇಂದು ಶಿರ್ಗಾಂವ್ ಗ್ರಾಮದಲ್ಲಿ ಒಟ್ಟಾರೆ ಒಂದು ಕೋಟಿ ತೊಂಬತ್ತೈದು ಲಕ್ಷದ ಕಾಮಗಾರಿಗೆ ಚಿಕ್ಕೋಡಿ ಮತ್ತು ಸದಲ್ಗ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಗಣೇಶ್ ಹುಕ್ಕೇರಿಯವರು ಚಾಲನೆ ನೀಡಿದರು. ಈ ವೇಳೆ ಸನ್ಮಾನ್ಯ ಶ್ರೀ ಗಣೇಶ್ ಹುಕ್ಕೇರಿಯವರು ಮಾಧ್ಯಮಗಳೊಂದಿಗೆ ಮಾತನಾಡಿ, ದಸರಾ ಹಬ್ಬದ ಶುಭಾಶಯಗಳು ಕೋರುವುದರ ಜೊತೆಯಲ್ಲಿ ಈ ಭಾಗದಲ್ಲಿ ರೈತರ ಸಾಕಷ್ಟು ಬೇಡಿಕೆ ಇತ್ತು. ಸಮೀಪದಲ್ಲಿ ಸಕ್ಕರೆ ಕಾರ್ಖಾನೆ ಇರುವುದರಿಂದ ಕಬ್ಬು ತೆಗೆದುಕೊಂಡು ಹೋಗಲಿಕ್ಕೆ ಮತ್ತು ಬರಲಿಕ್ಕೆ ಸಾಕಷ್ಟು ತೊಂದರೆ ಆಗುತ್ತಿತ್ತು. ಆದ್ದರಿಂದ ಅನುದಾನ ಬಿಡುಗಡೆ ಮಾಡಿ ಇಂದು ರಸ್ತೆ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದರು. ಈ ಭಾಗದಲ್ಲಿ ಮಳೆಯಿಂದ ಎಲ್ಲ ರಸ್ತೆಗಳು ಹಾನಿಯಾಗಿವೆ. ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ ಅವರಿಂದ ಅನುದಾನ ಬಿಡುಗಡೆ ಮಾಡಿ ಅತಿ ಶೀಘ್ರದಲ್ಲಿ ರಸ್ತೆ ಸುಧಾರಣೆ ಮಾಡುವ ಕೆಲಸಗಳು ಕೂಡ ಮಾಡಲಾಗುವುದು ಎಂದರು. ವಿಶೇಷವಾಗಿ ಸರ್ಕಾರದಿಂದ ನಾಲ್ಕು ಕೋಟಿ ಅನುದಾನ ಬಿಡುಗಡೆ ಮಾಡಿದ್ದು, ಈ ಅನುದಾನವು ವಿವಿಧ ಮಹಿಳಾ ಸಂಘಗಳಿಗೆ ಬರುವ ಸೋಮವಾರದಿಂದ ಒಂದು ಸಂಘಕ್ಕೆ ಒಂದು ಲಕ್ಷ ರೂಪಾಯಿ ಕೊಡುವ ಕಾರ್ಯಕ್ರಮವು ಕೂಡ ನಾಲ್ಕು ದಿನಗಳ ಕಾಲ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಗ್ರಾಮಗಳಲ್ಲಿ ಮಾಡಲಾಗುವುದು ಎಂದರು. ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದ ಚಿದಾನಂದ ಹರ್ಗಾಪುರಿ ಅವರು ಮಾತನಾಡಿ, ಈ ರಸ್ತೆ ನಿರ್ಮಾಣಕ್ಕಾಗಿ ನಮ್ಮ ನಾಲ್ಕು ಗ್ರಾಮಗಳ ಬೇಡಿಕೆ ಇತ್ತು. ಈ ಬೇಡಿಕೆ ಇಂದು ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಮತ್ತು ಗಣೇಶ್ ಹುಕ್ಕೇರಿ ಅವರ ಸತತ ಪ್ರಯತ್ನದಿಂದ ಈ ಕಾರ್ಯ ಇಂದು ಚಾಲನೆ ರೂಪಕ್ಕೆ ಬಂದಿದ್ದು, ಅದರಿಂದ ಈ ಭಾಗದ ಸಮಸ್ತ ರೈತ ಬಾಂಧವರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಇದೇ ವೇಳೆ ಸ್ಥಳೀಯ ಮುಖಂಡರಾದ ಕಿರಣ್ ಪಾಟೀಲ್, ಚಿದಾನಂದ್ ಹರ್ಗಾಪುರೆ, ರಾಜು ಹರ್ಗಾಪುರೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಜೈಬುನ್ನಿಸಾ ಸರ್ದಾರ್ ತಹಶೀಲ್ದಾರ್, ಉಪಾಧ್ಯಕ್ಷರು ಭೀಮಾ ಉದ್ಗಟ್ಟಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು, ಕಾರ್ಯಕರ್ತರು ಹಾಗೂ ಸ್ಥಳೀಯ ರೈತ ಬಾಂಧವರು ಉಪಸ್ಥಿತರಿದ್ದರು.
ವಿಶೇಷವಾಗಿ ದಸರಾ ಹಬ್ಬದ ಶುಭಾಶಯವನ್ನು ಕೋರುತ್ತಾ, ಇವತ್ತು ಶಿರ್ಗಾಂವ್ ಗ್ರಾಮದಲ್ಲಿ ನಾವು ಸುಮಾರು ಎರಡು ಕೋಟಿ ರೂಪಾಯಿದು, ಅಂದರೆ ಒಂದೊಂದು ಕೋಟಿ ರೂಪಾಯಿದ ಎರಡು ಕಾಮಗಾರಿಗ ರೈತರ ಸಾಕಷ್ಟು ದಿನದಿಂದ ಒಂದು ಬೇಡಿಕೆ ಇತ್ತು. ಇವತ್ತು ಈ ಗ್ರಾಮದಲ್ಲಿ ಯಾಕಂದ್ರೆ ನೀರಾವರಿ ಆದಮೇಲೆ ಕಬ್ಬು ಹೋಗು ಬರುವಂಥ ಶುಗರ್ ಫ್ಯಾಕ್ಟ್ರಿಗೆ ಏನು ತೊಂದರೆ ಇತ್ತು, ಅದು ಗಮನದಲ್ಲಿ ಇಟ್ಟ ಇವತ್ತು ಸನ್ಮಾನ್ಯ ಪ್ರಕಾಶನ ಹುಕ್ಕೇರಿ ಆಗಲಿ ನಾನು ಕೂಡಿ ಇವತ್ತು ರಸ್ತೆಗೆ ಚಾಲನೆ ಕೊಟ್ಟಿದ್ದೆವು. ಸುಮಾರು ನಮ್ಮ ಭಾಗದಾಗ ಎಲ್ಲೆಲ್ಲಿ ಇವತ್ತು ಮಳೆದಿಂದ ಏನು ರೋಡ್ ಹಾನಿಯಾಗಿದಾವೆ, ಅತ್ತಾಗ ಸನ್ಮಾನ್ಯ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಯವ್ರ ಕಡೆಯಿಂದ ಅನುದಾನ ತಂದ ಈ ಭಾಗದಾಗ ಬರೋ ಎರಡು ಮೂರು ತಿಂಗಳಲ್ಲಿ ರಸ್ತೆ ಸುಧಾರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ವಿಶೇಷ ಅಂದರೆ ಈ ಸಂದರ್ಭದಲ್ಲಿ ಇವತ್ತು ನಮ್ಮೆಲ್ಲ ತಾಯಿಯಂದಿರು ಬಂದರು, ಶ್ರೀತಿ ಶ್ರೀಶಕ್ತಿ ಸಂಘದ ಎಲ್ಲ ನಮ್ಮ ಅತ್ತಂಗಿರು ಬಂದರು. ಮುಂದಿನ ವಾರ ಅಂದರೆ ಸೋಮವಾರದಿಂದ ಸುಮಾರು ನಾಲ್ಕು ದಿನ ನಂದು ಕ್ಷೇತ್ರದಲ್ಲಿ ಇಡೀ ಒಂದೊಂದು ಜಿಲ್ಲಾ ಪಂಚಾಯತಿದಾಗ ಸುಮಾರು ಸರ್ಕಾರದಿಂದ ಒಂದು ನಾಲ್ಕು ಕೋಟಿ ರೂಪಾಯಿ ಅನುದಾನ, ಒಂದೊಂದು ಸಂಘಕ್ಕೆ ಒಂದೊಂದು ಕೋಟಿ ಒಂದೊಂದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದೀವಿ. ಹಿಂಗೆ ಒಂದೊಂದು ಜಿಲ್ಲಾ ಪಂಚಾಯತಿದಾಗ ಮಾಂಜರಿ, ಪಟ್ಟಣಕುಡಿ, ಶಿರ್ಗಾಂವ್ ಹಾಗೂ ಖಡಕ್ಲಾಟ್, ಹಿರಿಕುಡಿ, ಮುಂದೆ ಕೇರೂರು ಒಂದೊಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಸುಮಾರು ನಾಲ್ಕು ಕೋಟಿ ರೂಪಾಯಿ ಅಂದ್ರೆ ಒಂದೊಂದು ಲಕ್ಷ ರೂಪಾಯಿ ಒಂದೊಂದು ಸಂಘಕ್ಕೆ ಸ್ವಂತ ಅವ್ರ ಮುಂದೆ ಅವ್ರ ಯಾಕಂದ್ರೆ ಹೆಣ್ಮಕ್ಳಿಗೆ ಇವತ್ತು ಮನೆ ನಡೆಸೋದು ಜವಾಬ್ದಾರಿ ಅವ್ರಿಗೈತಿ. ಮಕ್ಳ ಕಾಳಜಿ ಆಗಲಿ ಇವತ್ತು ಅವ್ರ ಒಂದು ನೇತೃತ್ವದಾಗ ನಾ ಆಗಲಿ ಸನ್ಮಾನ್ಯ ಪ್ರಕಾಶನ ಹುಕ್ಕೇರಿ ಕೂಡಿ ಇವತ್ತು ಅನುದಾನ ತಂದೀವಿ. ಮುಂದಿನ ವಾರದಾಗ ಒಂದು ಕಾರ್ಯಕ್ರಮ ಇಡ್ತೀವಿ. ಈ ಭಾಗದಾಗೂ ಕೂಡ ಶಿರ್ಗಾಂವದವರು ಕೂಡ ರೈತರ ನಮ್ಗೆ ಸಾಕಷ್ಟು ಒಂದು ಸಹಕಾರ ಕೊಟ್ಟಿದ್ರು. ನಮ್ಮ ಕುಟುಂಬ ತಿಳ್ಕೊಂಡ ನಮ್ಮ ಈ ನವರಾತ್ರಿ ಹಬ್ಬ ನಿಮಿತ್ತವಾಗಿ ನಮ್ಮೆಲ್ಲ ಕಾರ್ಯಕರ್ತರಾಗಲಿ ನಮ್ಮೆಲ್ಲ ತಾಯಿಂದಿರಾಗಲಿ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ನಮ್ಮ ಶಿರಗಾವಾಡಿ ಹೊಸ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ದಿಂದ ಶಿರಗಾಂವ್ ನಾಗರಾಳ್ ರಸ್ತೆ ಕೂಡುವ ಮೂರು ಪಾಯಿಂಟ್ ಎರಡು ಕಿಲೋಮೀಟರ್ ಈ ಒಂದು ರಸ್ತೆಯು ಬಹಳ ದಿನದಿಂದ ನಮ್ಮ ರೈತರ ಹಾಗೂ ನಮ್ಮ ಮೂರ್ನಾಲ್ಕು ಗ್ರಾಮಗಳ ಎಲ್ಲ ಗ್ರಾಮಸ್ಥರ ಬೇಡಿಕೆಯಾಗಿತ್ತು. ಅದನ್ನು ಇವತ್ತು ನಮ್ಮ ನೆಚ್ಚಿನ ನಾಯಕರಾದ ಗಣೇಶಣ್ಣ ಹುಕ್ಕೇರಿ ಹಾಗೂ ನಮ್ಮ ಹಿರಿಯ ಹಿರಿಯ ನಾಯಕರಾದ ಪ್ರಕಾಶಣ್ಣ ಹುಕ್ಕೇರಿ ಅವರ ಪ್ರಯತ್ನದಿಂದ ಇವತ್ತು ಆಗೈತಿ. ನಾವೆಲ್ಲ ರೈತರ ಇದನ್ನು ನಮ್ಮ ಬೇಡಿಕೆಯನ್ನು ಇವತ್ತು ಈಡೇರಿಸಿದಾರಿಂದ ಎಲ್ಲರೂ ಹೆಮ್ಮೆಯಿಂದ ಹೇಳ್ತೀವಿ. ಅದಕ್ಕೆ ಈ ಒಂದು ರಸ್ತೆ ನಾಗರಾಳ್, ಹಿರಿಕುಡಿ ಹಾಗೂ ಚಿಕ್ಕೋಡಿಗೆ, ಗಳತಗಾ ಹಾಗೂ ಶಿರಗಾವಾಡಿ, ಶಿರಗಾಂವ್ ಎಲ್ಲ ಗ್ರಾಮಸ್ಥರು ಹೋಗಲಿಕ್ಕೆ ಬಹಳ ಅನುಕೂಲ ಆಗಿದೆ. ಮತ್ತು ಇದರಿಂದ ನಮ್ಮೆಲ್ಲರಿಗೂ ಹಾಗೂ ನಮ್ಮ ರೈತ ಬಾಂಧವರಿಗೂ ಹಾಗೂ ಎಲ್ಲ ಯುವಕರಿಗೂ ಈ ಒಂದು ಬೆಡಿಕಾಳ್ ಫ್ಯಾಕ್ಟ್ರಿಗೆ ಹೋಗುವ ಒಂದು ಯುವಕರಿಗೆ, ಕಾಮಗಾರಿ ಕೆಲಸಕ್ಕೆ ಹೋಗುವ ಯುವಕರಿಗೂ ಬಹಳ ಅನುಕೂಲ ಆಗೈತಿ.
ಅಮೌಂಟ್ ಅಮೌಂಟ್ ಹೇಳಿ.
ಅದರಿಂದ
ತೊಂಬತ್ತೊಂಬತ್ತೈದು ಆದ ಒಂದು ಕೋಟಿ ಆ ಕಡೆ ನೀವು ಹೇಳ್ಬೇಕು.
ತೊಂಬತ್ತೈದು ಲಕ್ಷಗಳ ಈ ಒಂದು ಅನುದಾನ. ಅದೇ ರೀತಿ ಶಿರಗಾವಾಡಿ ಹಳೆಯ ಒಂದು ಬಸ್ ಸ್ಟ್ಯಾಂಡ್ದಿಂದ ತಬ್ಕರವಾಡಿ ರಸ್ತೆ ಕೂಡ ರಸ್ತೆಯು ಕೂಡ ಒಂದು ಕೋಟಿ ಒಂದು ಕೋಟಿ ಹಣದಿಂದ ಮಂಜೂರು ಮಾಡಿದ್ದಾರೆ. ಅದು ಕೂಡ ನಮ್ಮ ಎಲ್ಲ ರೈತರಿಗೆ ಹಾಗೂ ಗಳತಗಾ ತಬ್ಕರವಾಡಿಗೆ ಹೋಗುವ ಜನರಿಗೆ ಬಹಳ ಅನುಕೂಲ ಆಗೈತೆ ಅಂತ ಹೆಮ್ಮೆಯಿಂದ ಈ ದಿವಸ ನಾನು ಹೇಳ್ತೇನೆ.
ನಿಮ್ಮ ಹೆಸರು?
ನಾನು ಚಿದಾನಂದ್ ಹರಗಾಪುರೆ, ಮಾಜಿ ಗ್ರಾಮ ಪಂಚಾಯತ್ ಪಂಚಾಯತ್ ಸದಸ್ಯರು.